ಶಾ ಹೇಳಿಕೆ ತಿರುಚಿ ಗೊಂದಲ ಸೃಷ್ಟಿಸಿದ ಆರೋಪ. bjp Congress ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ. Congress ಭವನಕ್ಕೆ ಮುತ್ತಿಗೆಗೆ ಯತ್ನಿಸಿದ ಬಿಜೆಪಿಗರು ವಶಕ್ಕೆ. ಹೌದು ವೀಕ್ಷಕರೇ, ಶಾ ಹೇಳಿಕೆ ತಿರುಚಿ ಗೊಂದಲ ಸೃಷ್ಟಿಸಿದ ಆರೋಪದ ಮೇಲೆ bjp Congress ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. bjp ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ bjp ಜನಪ್ರತಿನಿಧಿಗಳ ಮನೆಗೆ ಮುತ್ತಿಗೆ ಹಾಕುವುದಾಗಿಯೂ ಕೂಡ ಕಾಂಗ್ರೆಸ್ಸಿಗರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ನೀಡಿದ ಹೇಳಿಕೆಯನ್ನ ತಿರುಚಿ ಕಾಂಗ್ರೆಸ್ಸಿಗರು ಗೊಂದಲ ಸೃಷ್ಟಿಸುತ್ತಿದ್ದಾರೆಂದು ಆರೋಪಿಸಿ ಇಂದು ಬೆಳಗಾವಿಯ Congress ಭವನಕ್ಕೆ bjp ಕಾರ್ಯಕರ್ತರು ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ಇದೇ ವೇಳೆ Congress ಮತ್ತು bjp ಕಾರ್ಯಕರ್ತರ ನಡುವೆ ಮುಖಾಮುಖಿ ಏರ್ಪಟ್ಟಿತ್ತು. ಗೃಹ ಸಚಿವ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ನೀಡಿದ ಹೇಳಿಕೆಯನ್ನ ತಿರುಚಿ ಕಾಂಗ್ರೆಸ್ಸಿಗರು ಗೊಂದಲ ಸೃಷ್ಟಿಸುತ್ತಿದ್ದಾರೆಂದು ಆರೋಪಿಸಿ ಇಂದು ಬೆಳಗಾವಿಯ Congress ಭವನಕ್ಕೆ bjp ಕಾರ್ಯಕರ್ತರು ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ರಸ್ತೆ ಮೇಲೆ ಕುಳಿತು ಅಂಬೇಡ್ಕರ್ರ ಭಾವಚಿತ್ರ ಹಿಡಿದು ಘೋಷಣೆಗಳನ್ನ ಕೂಗಿದ್ರು. ಇದೇ ವೇಳೆ Congress ಕಾರ್ಯಕರ್ತರು ಕೂಡ ಹೊರಗೆ ಬಂದು ಅವರ ಪ್ರತಿಯಾಗಿ ಅಂಬೇಡ್ಕರ್ರ ಭಾವಚಿತ್ರವನ್ನ ಹಿಡಿದು ಘೋಷಣೆಗಳನ್ನ ಕೂಗಲು ಆರಂಭಿಸಿದ್ರು. ಈ ವೇಳೆ ಎರಡು ಪಕ್ಷದ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಆರಂಭಗೊಂಡಿತು. ಪರಿಸ್ಥಿತಿಯ ತೀವ್ರತೆಯನ್ನ ಅರಿತ ಪೊಲೀಸರು bjp ಕಾರ್ಯಕರ್ತರನ್ನ ವಶಕ್ಕೆ ಪಡೆದರು. bjp ಅವರು ಇಂದು Congress ಭವನಕ್ಕೆ ಮುತ್ತಿಗೆ ಹಾಕಿದ್ರು. ತಾವೇ ಅಂಬೇಡ್ಕರ್ರನ್ನ ಅವಮಾನಿಸಿ Congress ಭವನಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿಗರಿಗೆ ನಾವು ತಕ್ಕ ಉತ್ತರ ಕೊಟ್ಟಿದ್ದೇವೆ. ಬಿಜೆಪಿಗರಿಗೆ ಉತ್ತರ ನೀಡಲು Congress ಇನ ಶಿಸ್ತಿನ ಸಿಪಾಯಿಗಳು ಸದಾ ಸಿದ್ಧರಿದ್ದಾರೆ. ನಮ್ಮ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಸಂವಿಧಾನ ನಮ್ಮ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನವಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಅಪಮಾನಿಸಿದ ಬಿಜೆಪಿಯ ಪ್ರತಿಯೊಂದು ಜನಪ್ರತಿನಿಧಿಗಳ ಮನೆಗೆ ಮುತ್ತಿಗೆ ಹಾಕುವುದಾಗಿ Congress ಕಾರ್ಯಕರ್ತೆ ಆಯಿಷಾ ಸನದಿ ಎಚ್ಚರಿಕೆಯನ್ನ ನೀಡಿದರು. Congress bjp ಕಾರ್ಯಕರ್ತರ ನಡುವೆ ಮುಖಾಮುಖಿ ಹಿನ್ನೆಲೆ ಕೆಲಕಾಲ ಆರ್ಟಿಒ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಂಚಾರ ದಟ್ಟಣೆ ಕೂಡ ಉಂಟಾಯಿತು.
ಇವತ್ತು ಬಿಜೆಪಿದವರು ನಮ್ಮ ಆಫೀಸ್ಗೆ ಮುತ್ತಿಗೆ ಹಾಕಿದ್ರು. ನಾವು ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿ ಅವರೇ ಬಂದು ನಮ್ಮಲ್ಲಿ ಮುತ್ತಿಗೆ ಹಾಕ್ತಾರೆ. ಅವ್ರಿಗೆ ಸ್ವಲ್ಪರೇ ಮರ್ಯಾದೆ ಇದೆ ಏನ್ರಿ? ಇವತ್ತು ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ದೀವಿ. ನೀವು ಎಲ್ಲರೇ ನಾವನ್ನ ಸೋಲಿಸ್ತೇನಂದ್ರೆ ಅದು ಆಗೋ ಮಾತಲ್ಲ. Congress ನಲ್ಲಿ ಶಿಸ್ತಿನ ಸಿಪಾಯಿಗಳು ರೆಡಿ ಇರ್ತಾರೆ ಯಾವಾಗ ನಿಮ್ಗೆ ಉತ್ತರ ಕೊಡ್ಲಿಕ್ಕೆ. ನಾವು ಯಾವತ್ತೂ ಸೋಲದಾರಲ್ಲ, ಸೋಲಂಗೇನೂ ಇಲ್ಲ. ನಮ್ಮ ಜೊತೆಗೆ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇದ್ದಾರೆ ಹಾಗೂ ಅವ್ರದ್ದು ಸಂವಿಧಾನ ಇದೆ. ಅದಕ್ಕೆ ತಕ್ಕ ಉತ್ತರ ಕೊಡ್ತೀವಿ. ನೀವೇನು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ ಅವಮಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ. ಇನ್ನು ಇವತ್ತಿಂದ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಯಾವತ್ತೂ ಕೂಡ Congress ಎಲ್ಲ ಕಾರ್ಯಕರ್ತ bjp ಅವ್ರ ಪ್ರತಿಯೊಂದು ಲೀಡರ್ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತ bjp ಬಂದಿದ್ರು, ಅದ ಅವ್ರ ನಡಕ್ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಘೋಷಣೆ ಹಾಕಿ ಬಂದಿದ್ದು. ಕ- ಶಿಸ್ತಿನ ಸಿಪಾಯಿ ಆಯೇಷ ಸಂಧಿ Congress ನಲ್ಲಿ ಇಷ್ಟ ಗತ್ತಿದೆ, ಯಾವತ್ತು ಸೋಲ್ದಾರಲ್ಲ, ಸೋಲು ಮಾತೇ ಅಲ್ಲ.
ಸತೀಶಣ್ಣ.